ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ Anastasia ಸಂಚಿಕೆಗೆ ನಿಮ್ಮೆಲ್ಲರಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಏನ್ ನೋಡ್ತಾ ಇದ್ದೇವೆ ಅಂದ್ರೆ, ಅನಸ್ತಾಶಿಯಾಳ ತಾತ ಅವಳು ಚಿಕ್ಕೋಳಿದ್ದಾಗ ಅವರ ತಂದೆ ತಾಯಿನ ಕಳ್ಕೊಂಡಾಗ ಆದ ಸನ್ನಿವೇಶ. ತಾತ ಹೇಳ್ತಾ ಇದ್ದಾರೆ, ಅವರ ತಂದೆ ತಾಯಿ ತೀರ್ಕೊಂಡಾಗ ನಾವಲ್ಲಿಗೆ ಹೋದೆವು. ಅವರ ತಂದೆ ತಾಯಿಯ ಶರೀರಗಳನ್ನ, ಅಂದ್ರೆ ಮೃತದೇಹಗಳನ್ನ ನಾವು ಅಲ್ಲಿಯೇ ಮಣ್ಣಲ್ಲಿ ಹೂತು ಅಗೆದೆವು. ಅಲ್ಲಿ ಆಗ ಅಲ್ಲಿ ಯಾರು ಸಹಾಯಕ್ಕೆ ಬಂದ್ರು ಅಂದ್ರೆ ಅಲ್ಲಿ ಇರುವ ಪ್ರಾಣಿಗಳೇ ಆ ಮಣ್ಣನ್ನು ಅಗಿಲು ಸಹಾಯ ಮಾಡಿದವು. ಆ ಸಮಯದಲ್ಲಿ Anastasia ಅಲ್ಲೇ ಪಕ್ಕದಲ್ಲಿ ಕೂತ್ಕೊಂಡು ಒಂದು ಹುಳುವಿನ ಜೊತೆಲಿ ಆಟ ಆಡ್ಕೊಂಡು ಕೂತಿದ್ಲಂತೆ. ಅವಳು ಚಿಕ್ಕವಳು, ಆಗ ಅವಳಿಗೆ 2 ವಯಸ್ಸು, 2 ವರ್ಷದ ವಯಸ್ಸು. ಮಾತನಾಡ್ಲು ಬರಲ್ಲ, ನಡೆಯೋಕ್ಕೂ ಸರಿಯಾಗಿ ಇನ್ನೂ ಕಲ್ತಿದ್ದಿಲ್ವಂತೆ. ಅಂತಹ ಸಮಯದಲ್ಲಿ ಇಂತಹ ಒಂದು ಘಟನೆ ನಡೆದಿದ್ದು ಅವಳಿಗೆ ತಿಳಿದಿದೆಯೋ ಇಲ್ವೋ ಅನ್ನೋ ಒಂದು ವಿಚಾರದಿಂದ ತಾತ ಮತ್ತೆ ಮುತ್ತಾತ, Anastasia ತಾತ ಮತ್ತೆ ಮುತ್ತಾತ ತಮ್ಮ ಕೆಲಸವನ್ನು ಮುಗಿಸಿ ಅಲ್ಲಿಯೇ ಸ್ವಲ್ಪ ಹೊತ್ತು ಇದ್ದು ಅನಸ್ತಾಶಿಯಾನ ಗಮನಿಸಿದ್ರಂತೆ. Anastasia ಅವ್ರ ಹತ್ರ ಅವರನ್ನ ನೋಡದೆ ತನ್ನ ಕೈ ಮೇಲೆ ಒಂದು ಹುಳು ಓಡಾಡ್ತಾ ಇದ್ರೆ ಅದನ್ನೇ ನೋಡ್ಕೊಂಡು ಕೂತಿದ್ಲಂತೆ. ಸ್ವಲ್ಪ ಸಮಯ ಕಳೆದ ಮೇಲೆ ತಾತ ಮತ್ತೆ ಮುತ್ತಾತ ತಿರ್ಗಾ ತಮ್ಮ ಹಳ್ಳಿಗೆ ಹೊರಟು ಹೋದ್ರು. ಆಗ ವ್ಲಾಡಿಮಿರ್ ಕೇಳ್ತಾರೆ, ಅಯ್ಯೋ ಹೊರಟು ಹೋಗ್ಬಿಟ್ರ, ಆ ಮಗುನಲ್ಲೇ ಬಿಟ್ಟು, ಚಿಕ್ಕ ಮಗು ಅಲ್ವಾ, 2 ವರ್ಷದ ಮಗು, ಅವಳನ್ನ ಹೇಗೆ ನೀವು ಆ ಕಾಡಲ್ಲಿ ಬಿಟ್ಟು ಹೋದ್ರಿ? ಆಗ ತಾತ ಹೇಳ್ತಾರೆ, ಅವಳ ಹುಟ್ಟುವ ಮುಂಚೆಯಿಂದಾನೇ ಅವಳ ತಂದೆ ತಾಯಿ ಇದೇ ರಿಸರ್ಚ್ ಮಾಡ್ತಾ ಇದ್ರು. ಏನು ಅಂತಂದ್ರೆ ಆ ಕಾಡಲ್ಲಿ ಜೀವಿಸುವುದರ ಬಗ್ಗೆ. ಯಾಕೆ ಅಂದ್ರೆ Anastasia ತಾತ ಮುತ್ತಾತ ಅವರ ಹಿರಿಯರು ಆ ಕಾಡಲ್ಲಿ ಎಷ್ಟೋ ವರ್ಷದಿಂದ ಇದೇ ರೀತಿಯಾಗಿ ಜೀವಿಸ್ತಾ ಬಂದಿದ್ದಾರೆ. ಸೊ ಇದನ್ನ ಗಮನಿಸೋಣ ಅನ್ನುವ ಒಂದು ಯೋಚನೆಯಿಂದ ಅವಳನ್ನು ಅಲ್ಲಿಯೇ ಬಿಟ್ಟು ನಾವು ಹೋದೆವು. ನಮ್ಗೆ ಗೊತ್ತಿತ್ತು ಅವಳನ್ನ ಅಲ್ಲಿ ಆ ಪ್ರಕೃತಿ, ಅಲ್ಲಿಯ ಕಾಡು, ಅಲ್ಲಿಯ ಪ್ರಾಣಿಗಳು ಅವಳನ್ನ ಕಾಪಾಡ್ತವೆ, ಅವರನ್ನ ರಕ್ಷಿಸ್ತವೆ, ಅವಳ ಆರೈಕೆ ಮಾಡ್ತವೆ ಅನ್ನುವುದು ನಮ್ಗೆ ಗೊತ್ತಿತ್ತು ಅಂತ ಹೇಳ್ತಾರೆ ತಾತ. ಯಾಕೆ ಅಂದ್ರೆ ಒಂದು ಸ್ತ್ರೀ ತಾನು ಗರ್ಭಿಣಿಯಾಗಿದ್ದಾಗ ತಾನು ಆ ಮಗುವನ್ನು ಎಲ್ಲಿ ಜನನ ಕೊಡ್ತಾ ಇದ್ದೇನೋ, ಎಲ್ಲಿ ಹೆರಿಗೆ ನಡೆಯಲಿದೆಯೋ ಅದನ್ನ ಮುಂಚಿತವಾಗ್ಲೇ ಸುರಕ್ಷಿತಗೊಳಿಸುತ್ತೆ. ಈ ಒಂದು ಪ್ರಕೃತಿ ಒಂದು ಪ್ರಾಣಿಯಲ್ಲೂ ಇರುತ್ತೆ. ನಾವು ನೋಡ್ಬೋದು, ಎಷ್ಟೋ ಪಕ್ಷಿಗಳು ಗೂಡುಗಳನ್ನ ಕಟ್ತವೆ. ಯಾಕೆ ಗೂಡು ಕಟ್ಟೋದು? ಅವರಿಗೆ ಅಲ್ಲಿ ಮೊಟ್ಟೆ ಇಟ್ಟು ಅಲ್ಲಿ ತನ್ನ ಬರುವ ಮಗುವನ್ನು ಕಾಪಾಡಿಕೊಳ್ಳುವ ಒಂದು ಉದ್ದೇಶದಿಂದ ಒಂದು ಗೂಡನ್ನು ಕಟ್ತವೆ. ಹಾಗೇನೆ ಎಲ್ಲ ಪ್ರಾಣಿಗಳು ಅದೇ ರೀತಿಯಾಗಿ ಸುರಕ್ಷಿತವಾದ ಸ್ಥಾನವನ್ನು ನೋಡಿ ಒಂದು ಮಗುವಿಗೆ ಹೆರಿಗೆ ಆಗತ್ತೆ. ಸೊ ಹಾಗೇನೆ Anastasia ತಾಯಿ ಮೊದಲೇ ಪ್ರೀತಿಯಿಂದ ತುಂಬಿದ ದಂಪತಿಗಳವರಿಬ್ಬರು. ಅಷ್ಟೇ ಅಲ್ಲ, ಅವರ ಪ್ರೀತಿ ತಮ್ಮ ಸುತ್ತಮುತ್ತ ಇರುವ ಪ್ರದೇಶದಲ್ಲಿಯೂ ತುಂಬಿ ತುಳುಕ್ತಾ ಇತ್ತು. ಅಲ್ಲಿರುವ ಪ್ರತಿಯೊಂದು ಗಿಡ ಮರಗಳಿಗೂ ಅಲ್ಲಿರುವ ಪ್ರಾಣಿಗಳಿಗೂ ಆ ಪ್ರೀತಿಯ ಸ್ಪಂದನೆ ಸಿಗ್ತಾ ಇತ್ತು. ಹೀಗಾಗಿ ಅವಳ ಹುಟ್ಟುವ ಮುಂಚೆನೆ ಅಲ್ಲಿ ಒಂದು ಸುಂದರವಾದ ಪ್ರೀತಿಯಿಂದ ತುಂಬಿದ ಮತ್ತೆ ಆರೈಕೆ ಆಗುವ ರೀತಿಯಲ್ಲಿ ಅಲ್ಲಿಯ ಒಂದು ಜಾಗವನ್ನು ಸೃಷ್ಟಿ ಮಾಡಿದರು. ಅದನ್ನ ಇಲ್ಲಿ ಈ ಪುಸ್ತಕದಲ್ಲಿ ಸ್ಪೇಸ್ ಆಫ್ ಲವ್ ಅಂತ ಹೇಳ್ತಾರೆ. ಸುರಕ್ಷಿತವಾದ ಒಂದು ಜಾಗ.
ಆದರೆ ಈಗಿನ ತಾಯಂದಿರು ತನ್ನ ಮಗುವನ್ನು ಎಲ್ಲಿ ಹೆರಿಗೆ ಮಾಡಿಸ್ಕೊಳ್ತಾ ಇದ್ದಾರೆ, ಎಲ್ಲಿ ಆ ಮಗುಗೆ ಜನನ ಕೊಡ್ತಾ ಇದ್ದಾರೆ? ಎಂತಹ ಒಂದು ಕಾಂಕ್ರೀಟ್ ಬಿಲ್ಡಿಂಗ್ ಅಲ್ಲಿ, ಆ ಯಾವ ಕೋಣೆಯಲ್ಲಿ ಹೆರಿಗೆ ನಡೆಯಲಿದೆಯೋ ಸುತ್ತಮುತ್ತ ಕಲ್ಲಿನ ಗೋಡೆಗಳು. ಯಾವತ್ತೂ ಅಲ್ಲಿಗೆ ಅವಳು ಸಹ ಬಂದಿಲ್ಲ, ತಾಯಿಯೂ ಬಂದಿಲ್ಲ ಅಲ್ವಾ? ಹಾಸ್ಪಿಟಲ್ ಅಲ್ಲಿ ತಾಯಂದ್ರು ಹೆರಿಗೆ ಕೋಣೆ ನೋಡ್ತಾರ ಮುಂಚಿತವಾಗ್ಲೂ? ಇಲ್ಲ. ಸೊ ತಾಯಿ ಆ ಹೆರಿಗೆ ಕೋಣೆ ನೋಡಿಲ್ಲ. ಅಂತಹ ಒಂದು ಅಸುರಕ್ಷಿತ ಅಂತ ಹೇಳಲಿಕ್ಕಾಗಲ್ಲ, ಆದ್ರೆ ಅನಿಶ್ಚಿತವಾದ ಒಂದು ಸ್ಥಳ. ಅಸುರಕ್ಷಿತ ಹೌದು, ಯಾಕೆ ಅಂದ್ರೆ ಅಲ್ಲಿ ನನ್ನದು, ನಾನು ತಯಾರು ಮಾಡಿದ್ದು ಏನೂ ಇಲ್ಲ. ಅಲ್ಲಿಯ ಡಾಕ್ಟರ್ಸ್, ನರ್ಸ್ ದುಡ್ಡಿಗಾಗಿ ಮಾಡ್ತಾ ಇದ್ದಾರೆ ಅಷ್ಟೇ. ಅವರು ತೋರಿಸುವ ಪ್ರೀತಿ ಎಲ್ಲ ಬರೀ ಒಂದು ಫಾರ್ಮ್ಯಾಲಿಟಿ. ನಿಜವಾಗಲೂ ಅಲ್ಲಿ ಪ್ರೀತಿ ತುಂಬಿ ಇಲ್ಲ ಆ ಕೋಣೆಯಲ್ಲಿ ಎಲ್ಲಿ ಹೆರಿಗೆ ನಡೀತಾ ಇದೆಯೋ. ಆ ಮಗು ಹೆರಿಗೆ ಆದ್ಮೇಲೆ ಹುಟ್ಟಿದ ತಕ್ಷಣ ಕಣ್ಣು ಬಿಟ್ಟು ನೋಡುವುದು ಆ ನಾಲ್ಕು ಗೋಡೆಗಳನ್ನ. ನೋಡಿ, ಮಗು ಹುಟ್ಟಿದ್ರೆ ಹೇಗಿರುತ್ತೆ? ತಲೆ ಮೇಲ್ ಮಾಡ್ಕೊಂಡು ಹೀಗ್ ಮಲಗಿದ ಪೊಸಿಷನ್ ಅಲ್ಲಿ ನೋಡಿದ್ರೆ ಅದಕ್ಕೆ ಕಣ್ ಕಾಣುವುದು ಮೇಲೆ ಆ ಗೋಡೆ, ಸೂರು, ಸಿಮೆಂಟಿನ ಸೂರು. ಗೋಡೆಗಳ ಮೇಲಾದ್ರೂ ಒಂಚೂರು ಚಿತ್ರ ಗಿತ್ರ ಬಿಡಿಸಿರ್ತಾರೆ ಅಂತ ಇಟ್ಕೊಳ್ಳೋಣ. ಸೂರಲ್ಲಿ ಏನಿರುತ್ತೆ? ಏನೂ ಇರಲ್ಲ. ಅಂತಹ ಒಂದು ಅಸುರಕ್ಷಿತ ಅನಿಶ್ಚಿತ ಸ್ಥಳದಲ್ಲಿ ಹೆರಿಗೆ ನಡಿಬೇಕಾ? ಒಂದು ಮಗು ಹುಟ್ಟಬೇಕಾದ್ರೆ ಹೇಗೆ ಒಂದು ಗರ್ಭದಲ್ಲಿ ತಾಯಿ ಅದನ್ನ ಸುರಕ್ಷಿತವಾಗಿ ಇಟ್ಕೊಳ್ತಾಳೋ ಅದೇ ರೀತಿ ಯಾವ ಜಾಗದಲ್ಲಿ ಅದನ್ನ ಹೆರಿಗೆ ಮಾಡಬೇಕು, ಇಲ್ಲ ಎಲ್ಲಿ ಆ ಮಗುಗೆ ಜನನ ಕೊಡ್ಬೇಕು ಅಂತ ಇರುತ್ತೋ ತಾಯಿ ಅಲ್ಲಿ ಸುರಕ್ಷಿತವಾದ ಪ್ರೀತಿಯಿಂದ ತುಂಬಿದ ಆರೈಕೆ ಸಿಗುವಂತ ಜಾಗವನ್ನು ಸೃಷ್ಟಿ ಮಾಡಿರ್ತಾಳೆ. ಅನಸ್ತಾಶ್ಯಳ ತಾಯಿ ಅದನ್ನ ಮಾಡಿದ್ದಳು. ಅವಳ ಕಂಡ್ರೆ ಅಲ್ಲಿಯ ಗಿಡ ಮರಗಳಿಗೂ ಅಷ್ಟೇ ಪ್ರೀತಿಯಂತೆ, ಅಲ್ಲಿರುವ ಜಂತುಗಳಿಗೂ ಅವಳನ್ನ ಕಂಡ್ರೆ ತಾಯಿಯಂತೆಯೇ ಪ್ರೀತಿ ಬರುವುದಂತೆ. ಸೊ ಆ ಜಂತು ಎಲ್ಲವೂ ಅಲ್ಲಿರುವ ಪ್ರತಿಯೊಂದು ಜೀವಿಯು ಗಮನಿಸ್ತಾ ಇದೆ ಅನಸ್ತಾಶ್ಯಾಳ ತಾಯಿಯನ್ನು. ಅವಳು ಗರ್ಭಿಣಿಯಾಗಿದ್ದಾಗ ಹೇಗೆ ಆ ಮಗು ಬೆಳೀತಾ ಇದೆ, ಇವಳು ನಮ್ಮವಳು, ಇವಳು ನಮ್ಮ ತಾಯಿ ಸ್ವರೂಪ. ಆ ಪಕ್ಷಿಗಳಿಗೂ ಪ್ರಾಣಿಗಳಿಗೂ ಅವಳು ತಾಯಿ ಸ್ವರೂಪ, ಅವರಿಗೂ ಅಷ್ಟೇ ಸಮಾನವಾಗಿ ಪ್ರೀತಿ ಕೊಡ್ತಾ ಇದ್ದಾಳೆ. ಸೊ ಹೀಗಾಗಿ ಆ ತಾಯಿಯಿಂದ, ಆ ಹೆಣ್ಣಿಂದ ಹುಟ್ಟಿದ ಮಗುವನ್ನು ಅಲ್ಲಿ ಸುತ್ತಮುತ್ತ ಇರುವ ಪ್ರಕೃತಿಯು ಅಷ್ಟೇ ಪ್ರೀತಿ ಮಾಡುತ್ತೆ, ನಮ್ಮವಳು ಅನ್ನುವ ಒಂದು ಭಾವನೆ ಇರುತ್ತೆ ಆ ಪ್ರಕೃತಿಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಇವತ್ತು ನಾವು ಅನಸ್ತಾಶಿಯನ್ನ ಇಲ್ಲಿ ಬಿಟ್ಟು ಹೋದರೆ ಯಾವ ರೀತಿಯ ತೊಂದರೆ ಅವಳಿಗೆ ಆಗಲ್ಲ, ಅಲ್ಲಿರುವ ಪ್ರಕೃತಿ ಅವಳನ್ನ ಕಾಪಾಡತ್ತೆ ಅನ್ನುವ ಉದ್ದೇಶದಿಂದ ತಾತ ಮತ್ತೆ ಮುತ್ತಾತ ಮತ್ತೆ ಹಳ್ಳಿಗೆ ತಿರುಗಿ ಹೋದ್ರು. 3 ದಿನದ ನಂತರ ಅನಸ್ತಾಶಿಯಳ ತಾತ ಮುತ್ತಾತ ಅನಸ್ತಾಶಿಯಳನ್ನು ಭೇಟಿಯಾಗಲು ಹೋಗ್ತಾರೆ. ಅಲ್ಲಿ ಆಗ ಅವರು ಗಮನಿಸೋದೇನು ಅಂತಂದ್ರೆ, Anastasia ಆ ಸಮಾಧಿಯ ಮೇಲೆ ಕೂತಿದ್ದಾಳೆ. ಆ ಚಿಕ್ಕ ಪುಟ್ಟ ಮಗು ಕಣ್ಣಿಂದ ಧಾರಾಕಾರವಾಗಿ ಕಣ್ಣೀರು ಹರಿತಾ ಇದೆ. ಹಾಗೇನೆ ಒಂದು ಕೆನ್ನೆಯ ಮೇಲೆ ಮಣ್ಣು ಮೆತ್ತಿದ್ದು ಕಾಣುತ್ತೆ. ಆಗ ತಾತ ಅನ್ಕೊಳ್ತಾರೆ, ಅವಳು ಆ ಮಣ್ಣಿನ ಮೇಲೆ ಮಲಗಿರಬಹುದು ಅಂತ.
ತಕ್ಷಣಕ್ಕೆ ಅವಳ ಮುಂದೆ ಹೋಗ್ಬಾರ್ದು ಅಂತ ಅವಳನ್ನ ಗಮನಿಸ್ತಾ ಅಲ್ಲೇ ಮರದ ಹಿಂದೆ ನಿಂತ್ಕೊಂಡಿರ್ತಾರೆ. Anastasia ಸ್ವಲ್ಪ ಹೊತ್ತು ಅತ್ತ ಮೇಲೆ ತನ್ನನ್ನು ತಾನು ಸುಧಾರಿಸಿಕೊಂಡು ನಿಧಾನವಾಗಿ ಆ ಪುಟ್ಟ ಬಾಲಕಿ ಅಲ್ಲಿಂದ ಎದ್ದು ಕೆಳಗಿಳಿಯಲು ಪ್ರಯತ್ನ ಮಾಡುತ್ತೆ. ಸೊ ಆ ಮಣ್ಣಿನ ಸಮಾಧಿ ಮೇಲಿಂದ ಇಳಿಯುವಾಗ ಪುಟ್ಟ ಬಾಲಕಿ, ಅವಳಿಗೆ ಇನ್ನೂ ಮಾತು ಬರಲ್ಲ, ನಡಿಗೆನೂ ಬರಲ್ಲ. ಆಗ ಅವಳು ಕೈಯಿಂದ ಆ ಸಮಾಧಿಯನ್ನು ತಟ್ಟಿ ಅಮ್ಮ ಅಪ್ಪ ಅಂತ ಹೇಳ್ತಾಳೆ. ಆ ಮಾತುಗಳನ್ನು ತಾತ ಕೇಳಿಸ್ಕೊಳ್ತಾರೆ. ಮೊದಲನೆಯ ಮಾತಾಗಿತ್ತು ಅವಳದು, ಅಮ್ಮ ಅಪ್ಪ ಅಂತ, ಮಾ ಅಪ್ಪ ಅಂತ ಸ್ಟಾರ್ಟ್ ಮಾಡಿ ಆಮೇಲೆ ಅಮ್ಮ ಅಪ್ಪ ಅಂತ ಹೇಳ್ತಾ, ನಾನು Anastasia, ನೀವು ಈಗ ಇಲ್ಲ, ತಾತ ಮಾತ್ರ ಇದ್ದಾರೆ ಅಲ್ವಾ ಅಂತ ಆ ಮಗು ಮಾತಾಡೋದನ್ನ ಕೇಳಿಸ್ಕೊಳ್ತಾರೆ. ಅಷ್ಟು ಹೇಳಿ ಅವಳು ಆ ಗುಡ್ಡೆಯಿಂದ ಇಳಿವಾಗ ಪುಟ್ಟ ಪುಟ್ಟ ಹೆಜ್ಜೆ ಇಡ್ತಾ ಇದ್ರೆ ಅವಳಿಗೆ ಬ್ಯಾಲೆನ್ಸ್ ಆಗಲ್ಲ, ಸಮತೋಲನೆ ಆಗದೆ ಬೀಳೋ ಹಾಗ ಆಗುತ್ತಂತೆ. ಬ್ಯಾಲೆನ್ಸ್ ಮಾಡ್ಕೊಂಡು ಕೈಯನ್ನ ಆ ಕಡೆ ಈ ಕಡೆ ಚಾಚ್ಕೊಂಡು ನಿಧಾನವಾಗಿ ಅವಳು ಇಳಿತಾ ಇದ್ರೆ ಒಂದು ಹೆಜ್ಜೆ ತಪ್ಪಿ ಅವಳು ಬೀಳುವಂತ ಆಗತ್ತೆ. ಆಗ ಅವಳು ಬೀಳಬೇಕಲ್ವಾ, ಮಗು ಒಂದು ಬೀಳುವಂತ ಆಗಿದ ತಕ್ಷಣ ಆ ಮಗು ತಕ್ಷಣ ಪಟ್ಟಂತ ಬಿದ್ದುಬಿಡುತ್ತೆ. ಆದ್ರೆ ತಾತ ಮತ್ತೆ ಮುತ್ತಾತ ಗಮನಿಸ್ತಾ ಇದ್ದಾರೆ, ಆ ಮಗು ಬಿದ್ದರೆ ತಕ್ಷಣಕ್ಕೆ ಭೂಮಿ ಮೇಲೆ ಬೀಳದೆ ನಿಧಾನವಾಗಿ ಬೀಳ್ತಾ ಇದ್ದಾಳೆ, ಒಂದು ಫೆದರ್ ತರ. ಆಗ ಗಮನಿಸ್ತಾರೆ, ಆಕ್ಚುಲಿ ಅಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಒಂದು ಬಿಳಿಯ ಮೋಡದಂತೆ ಇರುವ ಒಂದು ಯಾವುದೋ ಒಂದು ಆಕೃತಿ ಆ ಮಗುವನ್ನು ಬೀಳದಂತೆ ನಿಧಾನವಾಗಿ ಕೈ ಹಿಡಿದು ನಿಧಾನವಾಗಿ ಭೂಮಿಗೆ ಇಳಿಸಿದಂತೆ ಆಯ್ತಂತೆ. ಆಗ ಅವರು ಗಮನ ಇಟ್ಟು ನೋಡಿದಾಗ ಆ ಬೆಳಕು ಒಂದು ನೀಲಿಯ ಬಣ್ಣದ ಬೆಳಕಾಗಿತ್ತು. ಅವಳನ್ನು ನಿಧಾನಕ್ಕೆ ಭೂಮಿಗೆ ಇಳಿಸಿ ಆಮೇಲೆ ನಿಧಾನಕ್ಕೆ ಹಾಗೆ ಮೇಲಕ್ಕೆ ಹೋಗ್ಬಿಡುತ್ತಂತೆ ಆ ಬೆಳಕು. ಆಗ ಅವರ ಮುತ್ತಾತ ಹೇಳ್ತಾರಂತೆ, ತಾತನಿಗೆ ಹೇಳಿದ್ರಂತೆ, ನೋಡು ಅವತ್ತು ಸಹ ಅವಳಿಗೆ ಅಪ್ಪ ಅಮ್ಮ ತೀರಿದ್ದಾರೆ ಅಂತಂದ್ರೆ ಅವಳಿಗೆ ಅದು ಗೊತ್ತಾಗಿದೆ, ಆದ್ರೆ ಆವಾಗ ಕಣ್ಣೀರ್ ಹಾಕುವುದಾಗ್ಲಿ ಅಳುವುದಾಗ್ಲಿ ಮಾಡಬಾರದು ಅನ್ನೋ ಉದ್ದೇಶದಿಂದ ಆ ಮಗು ಅತ್ತಿಲ್ಲ. ಇದು ನನ್ಗೆ ಈಗ ತಿಳಿದ್ ಬರ್ತಾ ಇದೆ. ಅವಳಿಗೆ ಅಷ್ಟೊಂದು ಜ್ಞಾನ. ಆ ಜ್ಞಾನ ಎಲ್ಲಿಂದ ಬಂತು ಅಂತಂದ್ರೆ ತಾಯಿಯಿಂದ ಬಂತು. ತಾಯಿ ಗರ್ಭದಲ್ಲಿ ಇದ್ದಾಗ ತಾಯಿ ತನ್ನ ಮಗುವಿಗೆ ಎಲ್ಲಾ ರೀತಿಯ ಜ್ಞಾನವನ್ನು ಆ ಮಗುವಿಗೆ ಧಾರೆ ಎರಿತಾಳಂತೆ. ಸೊ ಹೀಗಾಗಿ ಯಾವ ತರದ ಜ್ಞಾನ ಅಂತಂದ್ರೆ ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಬೇಕಾಗಿರುವ ಎಲ್ಲ ಜ್ಞಾನ, ಅದರ ಜೊತೆಗೆ ಆಧ್ಯಾತ್ಮಿಕ ಜ್ಞಾನವನ್ನು ಸಹ ಅಲ್ಲಿ Spiritual ಅಂತ ಹೇಳ್ತಾ ಇದ್ದಾರೆ ಅಲ್ಲಿ. ಸೊ ಸೋಲಿಗೆ ಬೇಕಾಗಿರುವ, ಆತ್ಮಕ್ಕೆ ಬೇಕಾಗಿರುವ ಜ್ಞಾನ ಏನಿದೆಯೋ ಅದು ಸಹ ತಾಯಿಯ ಹಾಲು ಉಣಿಸುವಾಗ ಮತ್ತೆ ಗರ್ಭದಲ್ಲಿರುವಾಗ, ಈ ಎರಡು ಸಮಯದಲ್ಲಿ ಕಂಟಿನ್ಯೂಸ್ ಆಗಿ ಧಾರಾಕಾರವಾಗಿ ಜ್ಞಾನ ಹರಿತಾ ಇರುತ್ತೆ. ಸೊ ಹೀಗಾಗಿ ಈ ಕಥೆಯ ಮೂಲಕ ತಾಯಂದ್ರಿಗೆ ಇಲ್ಲಿ ಸೂಚನೆ ಕೊಡ್ಲಾಗ್ತಾ ಇದೆ, ಗರ್ಭಿಣಿ ಸ್ತ್ರೀಯರು ಯಾವ ತರದ ಯೋಚನೆಯಲ್ಲಿರ್ಬೇಕು. ಸುಮ್ಮನೆ ಆರೋಗ್ಯವಂತ ಮಗು ಹುಟ್ಟಬೇಕು, ನನ್ನ ಮಗು ತುಂಬಾ ಜಾಣ ಆಗ್ಬೇಕು ಅಂತ ಈ ಕೆಲವು ವಿಷಯಗಳು ಮಾತ್ರ ನಾವು ಚರ್ಚಿಸ್ತಾ ಇರ್ತೀವಿ. ಹೀಗಾಗಿ ಗರ್ಭಿಣಿ ಸ್ತ್ರೀಯರಿಗೆ ಆಹಾರ ಬಿಟ್ಟು ಬೇರೆ ಯಾವ ವಿಚಾರವನ್ನು ನಾವು ಹೇಳಲ್ಲ. ಇವತ್ತು ನೋಡ್ತಾ ಇದ್ದೀವಿ, ಒಂದು ಸ್ತ್ರೀ ಗರ್ಭಿಣಿ ಆಗಿದ್ದಾಳೆ ಅಂದ ತಕ್ಷಣ ಮರುಕ್ಷಣದಿಂದನೇ ಅವಳ ಆಹಾರದ ಬಗ್ಗೆನೇ ಯೋಚನೆ. ನಿನಗೇನ್ ತಿನ್ನಕ್ಕಿಷ್ಟ, ಹುಳಿ ತಿನ್ನಕ್ಕಿಷ್ಟ, ಸಿಹಿ ತಿನ್ನಕ್ಕಿಷ್ಟ ಅಂತ. ನೀನು ಆರೋಗ್ಯದ ಯೋಚನೆನೇ ಮಾಡಬೇಡ, ಡಯಟೇ ಫಾಲೋ ಮಾಡಬೇಡ, ನಿನ್ಗೇನು ಇಷ್ಟ ಆಗುತ್ತೋ ಅದನ್ನ ತಿನ್ನು, ನಿನ್ನೆಲ್ಲಾ ಕೋರಿಕೆಗಳನ್ನ ತೀರಿಸ್ಕೊ. ಯಾವ ಕೋರಿಕೆ? ಬರೀ ಆಹಾರದ ಕೋರಿಕೆ. ನಿಂಗೆ ಐಸ್ ಕ್ರೀಮ್ ತಿನ್ಬೇಕಾ, ಒಬ್ಬಟ್ಟು ತಿನ್ಬೇಕಾ, ಜಿಲೇಬಿ ತಿನ್ಬೇಕಾ, ಇಲ್ಲ ಎಲ್ಲೂ ಸಿಗದ ಯಾವ್ದೋ ಒಂದು ವಸ್ತು ಇರುತ್ತೆ, ನಂಗೆ ಅದು ಬೇಕು ಅಂತ ಅವಳಿಗೆ ಆಸೆ ಆಗಿದ್ರೆ ಅದನ್ನ ಹುಡುಕಿ ತಗೊಂಡ್ ಬಂದು ತಿನ್ಸೋದು. ಸೊ ಆಹಾರ ಮಾತ್ರ ಮಗುಗೆ ಬೇಕಾಗಿರೋದಾ? ಸೊ ಆ ವಿಚಾರವಾಗಿ ಇಲ್ಲಿ ಹೇಳಲಾಗ್ತಾ ಇದೆ. ಅಂತಹ ಸಮಯದಲ್ಲಿ ನಾವು ಒಂದು ಕಂಪ್ಲೀಟ್ ಜ್ಞಾನವನ್ನು ಒಂದು ಮಗುಗೆ ಕೊಡ್ಬೇಕು. ಸೊ ಯಾವ ತರದ ಜ್ಞಾನ ಇಲ್ಲಿ? ಆಧ್ಯಾತ್ಮಿಕ ಜ್ಞಾನದ ಜೊತೆಗೆ ಆತ್ಮದ ಜ್ಞಾನ ಕೊಡ್ಲೇಬೇಕಾದ ತಾಯಿಯ ಕರ್ತವ್ಯವಾಗಿದೆ. ಸೊ ಆ ರೀತಿಯಾಗಿ ಹಾಲುಣಿಸುವಾಗಲೂ ಸಹ ಮಕ್ಕಳಿಗೆ ನಾವು ಇಂತಹ ವಿಷಯಗಳ ವಿಚಾರವನ್ನು ನಾವು ಇಟ್ಕೊಳ್ಬೇಕು. ಅಲ್ಲಿ ತಿಳಿಸ್ತಾ ಇದೀವಿ ಅಂದ್ರೆ ಪಾಠ ನಡೀತಾ ಇಲ್ಲ ಮಾಸ್ಟರ್ಸ್, ಅಲ್ವಾ? ಸೊ ಅಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಧಾರಾಕಾರವಾಗಿ ತಾಯಿಗೆ ಆ ಜ್ಞಾನ ಇದ್ದರೆ ತಾನೇ ಅದೆಲ್ಲ ಅವರು ನೆನಪಿಸಿಕೊಂಡು ಆ ಮಗುಗೆ ತಲುಪುವಂತೆ ಮಾಡ್ಲಿಕ್ಕೆ ಸಾಧ್ಯ. ಹೀಗಾಗಿ ಒಂದು ಹೆಣ್ಣಾಗ್ಲಿ ಗಂಡಾಗ್ಲಿ ಅವರ ಕರ್ತವ್ಯ ಏನು ಅಂತಂದ್ರೆ ಜ್ಞಾನಾರ್ಜಿತ ಮಾಡುವುದೇ ಒಂದು ಕರ್ತವ್ಯ. ಎಲ್ಲ ತರದ ಜ್ಞಾನ ಇರಬೇಕು. ಆಗ ಆ ಜವಾಬ್ದಾರಿಯಿಂದ ಅವರು ಆಗ ಒಂದು ಸಂಸಾರವನ್ನು ಮಾಡಿ ಆ ಜವಾಬ್ದಾರಿಯನ್ನ ಮತ್ತೆ ಮುಂದಕ್ಕೆ ತಮಗೆ ಹುಟ್ಟುವ ಮಗುಗೆ ಧಾರಾಕಾರವಾಗಿ ಕೊಡ್ಬೇಕು. ಸೊ ಇಲ್ಲಿ ನೋಡ್ತಾ ಇದ್ದಾರೆ, ಆ ಮಗು ಅದಕ್ಕೆ ಅವತ್ತು ಅತ್ತಿಲ್ಲ, ಇವತ್ತು ಯಾರು ಕಾಣದಂತೆ ಅಳ್ತಾ ಇದ್ದಾಳೆ. ಹೀಗಾಗಿ ಅವಳ ಆ ಒಂದು ಮನಸ್ಥಿತಿಗೆ ಒಂದು ಸಪೋರ್ಟ್ ಮಾಡ್ತಾ ಅವ್ರ ತಂದೆ ತಾತ ಮುತ್ತಾತ ಮುಂದಕ್ಕೆ ಬರ್ದೆ ಹಿಂದೆ ನಿಂತ್ಕೊಂಡೆ ಗಮನಿಸ್ತಾ ಇದ್ದಾರೆ. ಆ ಮಗು ಇನ್ನೇನ್ ಮಾಡತ್ತೆ ಅಂತ ನೋಡ್ತಾ ಇದ್ದಾರೆ. ಆ ಮಗು ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಕೆಳಗಿಳಿದು ಬರುತ್ತಂತೆ. ಬೀಳೋ ಹಾಗ ಆದ ತಕ್ಷಣ ಆ ಬೆಳಕು ಬಂದು ಅವಳನ್ನ ಕೆಳಗಿಳಿಸಿದ ತಕ್ಷಣ ಆ ಮಗುಗೂ ಸಹ ಆ ಬೆಳಕು ಕಾಣ್ತಾ ಇರೋದ್ರಿಂದ ಆ ಮಗು ಸ್ಮೈಲ್ ಮಾಡಿ ಒಂದ್ ಮುಗುಳ್ನಗೆಯೊಂದಿಗೆ thank you ಹೇಳಿದಂತೆ ಆ ಬೆಳಕನ್ನು ನೋಡ್ತಾ ಇದ್ದಾಳೆ. ಆ ಬೆಳಕು ಮೇಲಕ್ಕೆ ಹೋಗುತ್ತಂತೆ. ತಲೆ ಎತ್ತಿ ನೋಡಿದಾಗ ಅವಳ ತಲೆ ಮೇಲೆ ನೀಲಿ ಬೆಳಕು. ತಾತ ಮುತ್ತಾತ ಸಹ ತಲೆ ಎತ್ತಿ ನೋಡ್ತಾರೆ. ಅವಳ ತಲೆ ಮೇಲೆ ಒಂದು ಮೋಡ, ಒಂದು ನೀಲಿ ಬಣ್ಣದ ಬೆಳಕು ತುಂಬಿದ ಮೋಡದಂತೆ. ಮೋಡ ಅಂದ್ರೆ ಕಂಪ್ಲೀಟ್ಲಿ ಥಿಕ್ ಮೋಡ ಅಲ್ಲ, ಅದು ತುಂಬಾ ಸೂಕ್ಷ್ಮವಾಗಿದೆ ಅಂತೆ. ಸೊ ಅಂತಹ ಒಂದು ಮೋಡ ಅಲ್ಲಿದೆ. ಈಗ ಆ ಮಗು ಎದ್ದು ತನ್ನ ತಾಯಿ ಏನೆಲ್ಲ ಮಾಡುತ್ತಾ ಇದ್ದಳೋ ಅದನ್ನ ಜ್ಞಾಪಿಸಿಕೊಂಡು ಅದನ್ನೇ ಇಲ್ಲಿ ರಿಪೀಟ್ ಮಾಡ್ತಾ ಇದ್ದಾಳೆ. ಅಂದ್ರೆ they act like their mothers ಅಂತ. ಅವ್ರ ತಾಯಿಯಂತೆ ತಾಯಿ ಎಲ್ಲ ಆ ಜಾಗವನ್ನು ಗೂಡಿಸಿ ಸ್ವಚ್ಛಗೊಳಿಸ್ತಾ ಇದ್ಲಲ್ವಾ, ಹಾಗೇನೆ ಈ ಮಗು ಏನ್ ಮಾಡುತ್ತೆ, ಅಲ್ಲಿಯೇ ಬಿದ್ದಿರುವ ಕೆಲವು ರೆಂಬೆ ಕೊಂಬೆ ಕಟ್ಟಿಗೆಗಳನ್ನೆಲ್ಲ ಆರಿಸ್ಕೊಂಡು, ಚಿಕ್ಕ ಚಿಕ್ಕ ಕಡ್ಡಿಗಳನ್ನೆಲ್ಲ ಆರಿಸ್ಕೊಂಡು, ಒಂದು ಪೊರಕೆ ತರ ಅದನ್ನ ಹಿಡ್ಕೊಂಡು ಅಲ್ಲಿ ಕಸ ಗೂಡಿಸ್ಲಿಕ್ಕೆ ಶುರು ಮಾಡತ್ತಂತೆ. ಪಾಪ ಪುಟ್ಟ ಕೈ, 2 ವರ್ಷದ ಮಗು, ಪುಟ್ಟ ಕೈ. ಆ ಪುಟ್ಟ ಕೈಯಲ್ಲಿ ಆ ಕಡ್ಡಿಗಳು ಜಾರಿ ಬಿದ್ದು ಹೋಗುತ್ತೆ. ಜಾರಿ ಬಿದ್ದರೆ ಆ ಮಗು ಮತ್ತೆ ಅದನ್ನೆಲ್ಲ ಸೇರಿಸಿ ಕೈಯಲ್ಲಿ ಎತ್ಕೊಂಡು ಮತ್ತೆ ಕಸ ಗುಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾಳೆ. ಹೀಗೆ ಒಂದೆರಡು ಬಾರಿ ಆಗತ್ತೆ. ಮೂರನೇ ಸಲ ಅದು ಬಿದ್ದಾಗ ಆ ಮಗು ಕೂತ್ಕೊಂಡು ಅದು ಎತ್ಕೊಳ್ಳೋ ಅಷ್ಟರಲ್ಲೇ ಆ ಬೆಳಕಿದೆ ಅಲ್ವಾ, ಆ ನೀಲಿ ಬೆಳಕು ಕೆಳಗ್ ಬಂದು ಅದನ್ನೆಲ್ಲ ಗೂಡಿಸಿ ಆ ಮಗುವಿನ ಕೈಗೆ ಕೊಟ್ಟಂತೆ ಕಾಣತ್ತೆ. ಆಗ ಆ ಮಗು ಅದನ್ನ ನೋಡ್ಬಿಟ್ಟು thank you ಅನ್ನುವ ತರ ಒಂದು ಸ್ಮೈಲ್ ಮಾಡುತ್ತೆ. ಅಂದರೆ ಈ ಬೆಳಕು ಇನ್ನು ಮೇಲೆ ಅವಳ ಜೊತೆಗಿದ್ದು ಅವಳನ್ನು ಕಾಪಾಡತ್ತೆ ಅನ್ನುವ ವಿಷಯ ಇಲ್ಲಿ ತಾತ ಮತ್ತೆ ಮುತ್ತಾತನಿಗೆ ಗೊತ್ತಾಗುತ್ತೆ. ಈಗ ಈ ಮಗು ಆನಂದವಾಗಿದ್ದಾಳೆ, ಅವಳನ್ನ ಕಾಪಾಡಲು ಅಲ್ಲಿ ಪ್ರಕೃತಿಯೂ ಇದೆ, ಅಲ್ಲಿ ಇಂತಹ ಒಂದು ಬೆಳಕು ಇದೆ ಅಂತ ತಾತ ಮುತ್ತಾತ ಹೆಚ್ಚಿಗೆ ಯೋಚನೆ ಮಾಡದೆ ಅಲ್ಲಿಂದ ಹೊರಟು ಹೋಗ್ತಾರೆ. ಆ ಬೆಳಕು ಅನಸ್ತಾಶಿಯಾಳ ಜೊತೆಗೆ ಇರುತ್ತೆ. ಕಸಗೂಡಿಸಿದ ಮೇಲೆ Anastasia ಅಲ್ಲೇ ಅವಳ ತಾಯಿ ಕೆಲಸ ಮುಗಿಸಿ ಹೇಗೆ ನಿದ್ದೆ ಹೋಗ್ತಾ ಇದ್ಲು, ನಿದ್ದೆ ಹೋಗುವ ಸಮಯ, ಆಗ ತಾಯಿ ಎಲ್ಲಿ ಮಲಗ್ತಾ ಇದ್ಲೋ ಅದೇ ಜಾಗಕ್ಕೆ ಹೋಗಿ Anastasia ಮಲಗ್ತಾಳೆ. ನೋಡಿ, ನಾವೆಲ್ಲ ಮಗುಗೆ ಮಲಗಿಸ್ಬೇಕು ಅಂತಂದ್ರೆ ಅದನ್ನ ತಟ್ಟಿ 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 ಅದಕ್ಕೆ ಒಂದು ಬಲಪೂರ್ವಕವಾಗಿ ನಿದ್ದೆ ಹೋಗುವಂತೆ ಮಾಡ್ತೇವೆ. ಆದರೆ ಅನಸ್ತಾಶಿಯಾಳ ತಾಯಿ ಹೇಗೆ ಅವಳಿಗೆ ನಿದ್ದೆ ಮಾಡಿಸ್ತಾ ಇದ್ಲು ಅಂತಂದ್ರೆ, ಅವಳು ಮೊದಲು ಮಲಗ್ತಾ ಇದ್ಲು, ತಾಯಿಯೇ ಮೊದಲು ಮಲಗಿಬಿಡೋದು. ಆಗ ಮಗು ನೋಡುತ್ತೆ, ಅಮ್ಮ ಮಾಡಿದ್ದನ್ನೇ ಮಾಡ್ಬೇಕಲ್ಲ, ತಾಯಿ ಮಲಗಿದಾಳೆ ಅಂದ ತಕ್ಷಣ ತಾಯಿ ಪಕ್ಕದಲ್ಲಿಯೇ ಬಂದು ಆ ಮಗು ಸಹ ಮಲಗುತ್ತೆ. ಸೊ ಹೇಗೆ ತಾಯಿ ಪಕ್ಕದಲ್ಲೇ Anastasia ಮಲಗ್ತಾ ಇದ್ಲೋ, ಅದೇ ರೀತಿ ತಾಯಿ ಇಲ್ಲದಿದ್ದರೂ ತಾಯಿ ಇದ್ದಾಳೆ ಅನ್ನುವ ಕಲ್ಪನೆಯಲ್ಲಿ ಅಲ್ಲಿಯೇ ಹೋಗಿ ಅವಳು ಮಲಗ್ತಾಳೆ. ಅವಳು ಮಲಗಿದ ತಕ್ಷಣ ಆ ಬೆಳಕು ಮತ್ತೆ ಬಂದು ಆ ಮಗುವಿನ ಪಕ್ಕದಲ್ಲೇ ಒಂದು ಚೆಂಡು ರೂಪದಲ್ಲಿ ಒಂದು ಗೋಲಾಕಾರವಾಗಿ ಬಂದು ಆ ಮಗು ಪಕ್ಕದಲ್ಲೇ ಮಲಗುತ್ತೆ. ಆಗ Anastasia, ಮಗು Anastasia ಏನ್ ಮಾಡ್ತಾಳೆ ಅಂದ್ರೆ ತನ್ನ ಕೈಯನ್ನ ಆ ಬೆಳಕಿನ ಮೇಲೆ ಹಾಕ್ತಾಳೆ. ಹಾಗೆ ಆನಂದವಾಗಿ ಕಣ್ಣು ಮುಚ್ಚಿ ನಿದ್ದೆ ಹೋಗ್ತಾಳೆ. ಇದನ್ನೆಲ್ಲ ನೋಡಿದ ಮೇಲೆ ತಾತ ಮುತ್ತಾತ ಅಲ್ಲಿಂದ ಹೊರಟು ಹೋಗ್ತಾರೆ. ಇನ್ನ ನಾವು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ, ಆ ಬೆಳಕು ಅವಳನ್ನ ಕಾಪಾಡತ್ತೆ, ಅವಳ ಜೊತೆಗಿದೆ ಅಂತ. ಅವಳು ಆ ಬೆಳಕಿನ ಜೊತೆ ಆಟ ಆಡುವುದನ್ನು ಇವ್ರು ಗಮನಿಸ್ತಾರೆ. ಒಂದು ನಿಜವಾಗ್ಲೂ ಅದು ಒಂದು ಜೀವಂತ ಒಂದು ಜೀವಿ ಅನ್ನುವಂತೆ ಆ ಮಗು ಆ ಬೆಳಕಿನ ಜೊತೆಲಿ ಆಟ ಆಡ್ತಾ ಇರೋದನ್ನ ನೋಡ್ತಾರೆ. ಸೊ ಹೀಗಾಗಿ ಅವ್ರಿಗೆ ಯೋಚನೆ ಇಲ್ಲ, ಏನೋ ಒಂದು ಬಾಂಡ್ ಇದೆ ಇಲ್ಲಿ, ಇಲ್ಲಿ ಏನೋ ನಡೀತಾ ಇದೆ, she is taken care of ಅನ್ನೋ ತರ. ಸೊ ಹೀಗಾಗಿ ತಾತ ಮುತ್ತಾತನಿಗೆ ಯೋಚನೆನೇ ಇಲ್ಲ.
ಆಗ ತಾತ ಹೇಳ್ತಾ ಇದ್ದಾರೆ ವ್ಲಾಡಿಮಿರ್ಗೆ, Anastasia ಅಂದ್ರೆ ಹಾಗಾದ್ರೆ ದೇವತೆ ಅಲ್ವಾ ಅಂತ ಕೇಳಿ. ಬೆಳಕು ಅವಳನ್ನ ಯಾವತ್ತೂ ಜೊತೆಗೆ ಇದ್ದು, ಮತ್ತೆ ಅಲ್ಲಿಯ ಪ್ರಾಣಿಗಳು ಅವಳನ್ನ ಕಾಪಾಡ್ತಾ ಇದ್ದು, ಹೀಗೆ ದಿನಗಳು ಉರುಳಿದವು. ಅವಳ 4ನೇ ಹುಟ್ಟು ಹಬ್ಬದ ದಿನದ ಒಂದು ಸಂಘಟನೆ ಇಲ್ಲಿ ಚರ್ಚೆ ಮಾಡ್ಲಾಗ್ತಾ ಇದೆ. ಅದೇನಂತಂದ್ರೆ, 4ನೇ ಹುಟ್ಟು ಹಬ್ಬ ಅವಳಿಗೆ ವಿಶ್ ಮಾಡ್ಲು, ಬರ್ತ್ಡೇ ವಿಶಸ್ ಮಾಡ್ಲು ಅವ್ರ ತಾತ ಮುತ್ತಾತ ಬೆಳಗ್ಗಿನ ಜಾವನೇ ಬಂದ್ಬಿಡ್ತಾರಂತೆ. Anastasia ಎದ್ದಳುವ ಮುಂಚೆನೆ ಬಂದು ಅವಳಿಗೆ ವಿಶ್ ಮಾಡ್ಬೇಕು ಅಂತ. ಆಗ ಅವರಲ್ಲಿ ಬಂದಾಗ ನೋಡ್ತಾರೆ, ಆ ಬೆಳಕು ಸಹ ಅಲ್ಲಿ ಆಲ್ರೆಡಿ ಬಂದಾಗಿದೆ. ಸೊ ಆ ಬೆಳಕನ್ನ ನೋಡ್ತಾರೆ. ಆ ಬೆಳಕು ಏನ್ ಮಾಡ್ತಾ ಇದೆ ಅಂದ್ರೆ, Anastasia ಎದ್ದಳು ಮುಂಚೆನೆ ಅವಳಿರುವ ಸುತ್ತಮುತ್ತಿನ ಜಾಗಕ್ಕೆಲ್ಲ ತನ್ನ ಬೆಳಕನ್ನು ಕೊಟ್ಟು, ಅಲ್ಲಿ ನಾರ್ಮಲ್ ಆಗಿರುವ ಸಾಮಾನ್ಯವಾಗಿರುವ ಹುಲ್ಲು, ಅಲ್ಲಿ ಓಡಾಡ್ತಿರುವ ಚಿಕ್ಕ ಚಿಕ್ಕ ಕೀಟಗಳು ಏನಿದೆಯೋ, ಅಲ್ಲಿ ಚಿಕ್ಕ ಚಿಕ್ಕ ಹೂಗಳು ಅರಳಿದೆ, ದೊಡ್ಡ ದೊಡ್ಡ ಮರಗಳ ಪಕ್ಕದಲ್ಲಿದೆ, ಅವೆಲ್ಲದರಲ್ಲೂ ಒಂದು ಮಿಂಚನ್ನು ತುಂಬುತ್ತಂತೆ ಆ ಬೆಳಕು, ಒಂಥರ ಲೈಟಿಂಗ್ ಹಾಕಿದ ಹಾಗೆ. ಆಮೇಲೆ ಅಲ್ಲಿರುವ ಗಿಡ ಮತ್ತೆ ಹುಲ್ಲುಗಳಿಗೆ ಬಣ್ಣವನ್ನು ತುಂಬುತ್ತೆ. ಕೀಟಗಳಿಗೂ ಆ ಇರುವ ಕೀಟಕ್ಕಿರುವ ಬಣ್ಣವನ್ನು ಬಿಟ್ಟು ಅದರಲ್ಲಿ ರೇನ್ಬೋ ಕಲರ್ಸ್, ಅಂದ್ರೆ ಇಂದ್ರಧನುಷಿನಲ್ಲಿರುವಂತೆ ಬಣ್ಣ ಬಣ್ಣದ ಕಲರನ್ನ ಆ ಕೀಟಗಳಲ್ಲಿ ಆ ಬೆಳಕು ತುಂಬುತ್ತಾ ಇದೆ. ಸೊ ನೋಡಲು ಅಲ್ಲಿ ಒಂದು ಸುಂದರವಾದ ಒಂದು ಲೋಕವೇ ತಯಾರಾಯಿತು. ಅಷ್ಟರಲ್ಲೇ Anastasia ಎದ್ದಳ್ತಾಳೆ. ಎದ್ದು ಬಂದು ಕಣ್ಣು ಉಜ್ಕೊಂಡು ಬಂದು ನೋಡ್ತಾಳೆ ಖುಷಿಯಾಗಿ, ಎಷ್ಟೆಲ್ಲ ಚೆನ್ನಾಗಿದೆ ಅಂತ ಸುತ್ತಮುತ್ತ ತಿರುಗಿ ಕುಣಿದಾಡ್ತಾ ನೋಡಿ ಖುಷಿ ಪಡ್ತಾಳಂತೆ. ಅಯ್ಯೋ, ಇದೆಷ್ಟು ಬಣ್ಣ ಬಣ್ಣ ಇದೆ, ಎಷ್ಟು ಚೆನ್ನಾಗಿದೆ, ಇದು ಎಷ್ಟು ಚೆನ್ನಾಗಿದೆ, ಇದು ಹೇಗ್ ಮಿಂಚ್ತಾ ಇದೆ ಅಂತ. ಆಗ ಬೆಳಕನ್ನು ನೋಡ್ತಾಳೆ, ಬೆಳಕಿಗೆ thank ಯೂನು ಹೇಳ್ತಾ ಮತ್ತೆ ಒಂದಿಷ್ಟು ಕೀಟಗಳನ್ನ, ಅಲ್ಲಿ ಹುಳ ಹೂವು ಎಲ್ಲವನ್ನು ನೋಡ್ತಾಳೆ. ಸಡನ್ ಆಗಿ ನೋಡ್ತಾ ನೋಡ್ತಾ ಖುಷಿಯಾಗಿ ಡಾನ್ಸ್ ಮಾಡ್ತಾ ಇದ್ದವಳು ಮುಖ ಸಪ್ಪೆ ಮಾಡ್ಕೊಂಡು ಕೂತ್ಬಿಡ್ತಾಳೆ. ಆಗ ಆ ಬೆಳಕು ಅದು ಸಹ ಖುಷಿ ಪಡ್ತಾ ಇತ್ತು. Anastasia ಖುಷಿ ಪಟ್ಟಾಗ ಅದು ಖುಷಿಯಾಗಿ ಅದರಲ್ಲಿ ಕಿಡಿಗಳು ಬರ್ತಾ ಇತ್ತಂತೆ, ಚಟಪಟ ಅಂತ ಬೆಳಕಿನ ಕಿಡಿಗಳು ಹಾರ್ತಾ ಇತ್ತು. Anastasia ಸಪ್ಪೆ ಆಗಿದ ತಕ್ಷಣ ಅದು ಸಹ ಸಪ್ಪೆಯಾಗಿ ಅವಳ ಹತ್ರ ಬರುತ್ತೆ, ಅವಳ ಮುಂದೆ ಒಂದು ಗೋಲಾಕಾರವಾಗಿ ನಿಲ್ಲುತ್ತೆ. ಆಗ Anastasia ಕೇಳ್ತಾಳೆ, ಇದೆಲ್ಲ ಬೇಕಿತ್ತಾ? ಇದೆಲ್ಲ ಬಣ್ಣ ಯಾಕೆ ನೀನು ಬದಲಾಯಿಸಿದೆ? ಇದನ್ನೆಲ್ಲ ತಾತ ಮುತ್ತಾತ ನೋಡ್ತಾ ಇದ್ದಾರೆ. ಅವರು ಈ ಮಾತನ್ನ ವ್ಲಾಡಿಮಿರ್ಗೆ ಹೇಳ್ತಾ ಇದ್ದಾರೆ. ಆವಾಗ ನಡೆದಿದ್ದು, ಅವಳು ಚಿಕ್ಕವಳಿದ್ದಾಗ. Anastasia ಹೇಳ್ತಾ ಇದ್ದಾಳೆ, ನೀನ್ ಯಾಕೆ ಇದನ್ನೆಲ್ಲ ಬಣ್ಣ ಬದಲಾಯಿಸ್ದೆ? ಚೆನ್ನಾಗಿದೆ, ಇಲ್ಲ ಅಂತ ಹೇಳಲ್ಲ, ಚೆನ್ನಾಗಿದೆ, ಆದ್ರೆ ಯಾಕೆ ಬಣ್ಣ ಬದಲಾಯಿಸ್ದೆ? ನೋಡು, ಆ ಕೀಟಗಳೆಲ್ಲ ಬಣ್ಣ ಬದಲಿ ಆಯ್ತು. ಈಗ ಅವರು ಮನೆಗೆ ಹೋದ್ರೆ ಅವ್ರ ತಾಯಂದ್ರು ಹೇಗ್ ಗುರ್ತಿಸ್ತಾರೆ? ಎಷ್ಟು ಕಷ್ಟ ಆಗುತ್ತೆ ಅವರು, ನನ್ನ ಮಗು ಎಲ್ಲಿ ಅಂತ ಅವ್ರ ಅಮ್ಮ ಎಲ್ಲ ಹುಡುಕಲ್ವಾ? ನೀನ್ ಹೀಗೆಲ್ಲ ಯಾಕೆ ಮಾಡ್ದೆ? ನನ್ಗೆ ಗೊತ್ತು ನೀನ್ ನನ್ಗೆ ಖುಷಿ ಪಡಿಸ್ಲಿಕ್ಕೆ ಮಾಡ್ತಾ ಇದೀಯ. ಯಾಕೆ ನೀನು ನನ್ಗೆ ಖುಷಿ ಪಡಿಸ್ಲಿಕ್ಕೆ ಯಾವಾಗ್ಲೂ ಏನೋ ಒಂದ್ ಮಾಡ್ತಾ ಇರ್ತೀಯ? ನಿಂಗ್ ಬೇರೆ ಕೆಲ್ಸ ಇಲ್ವಾ? ನೀನು ಬೇರೆ ಲೋಕದಲ್ಲಿ ಇರುವವರು, ನಿನ್ಗೆ ಬೇರೆ ಲೋಕದಲ್ಲಿ ಎಷ್ಟೋ ಕೆಲ್ಸ ಇದೆ, ಅದನ್ನು ಬಿಟ್ಟು ನೀನು ನನ್ನನ್ನು ನೋಡ್ಕೊಳಕ್ ಯಾಕೆ ಬರ್ತೀಯ?
ನೀನೀಗ ಅಲ್ಲಿ ಬಂದ್ರೆ ಇಲ್ಲಿ ನನ್ಗೆ ಕೊಡ್ತಿರುವ ಪ್ರೀತಿ ಅವರ ಪಾಲಿನ ಪ್ರೀತಿ ಆಯ್ತು. ನೀನು ಆ ಲೋಕಕ್ಕೆ ಹೋಗಿದ್ದು ಅಲ್ಲಿ ಅವರನ್ನ ಪ್ರೀತಿ ಹಂಚಲು, ಅಲ್ಲಿ ಅವರಿಗೆ ಕೊಡ್ಲಿಕ್ಕೆ ಹೋಗಿದ್ದೀಯ. ಅದನ್ನ ಬಿಟ್ಟು ನೀನು ಹೆಚ್ಚಿನ ಸಮಯ ನನ್ನ ಜೊತೆಲೇ ಇದ್ರೆ ಅವರು ನಿನ್ನ ಪ್ರೀತಿಯಿಂದ ವಂಚಿತರಾಗ್ತಾರೆ. ಸೊ ದಯವಿಟ್ಟು ನೀನು ಇಲ್ಲಿಂದ ಹೊರಟು ಹೋಗು, ನೀನ್ ಇನ್ಮೇಲೆ ಇಲ್ಲಿಗೆ ಬರಬೇಡ. ನೀನು ಅಲ್ಲಿ ಬೇರೆ ಲೋಕಕ್ಕೆ ಹೋಗಿದೀಯಾ, ಅಲ್ಲಿ ಏನ್ ಕೆಲಸ ಇದೆ ನೀನ್ ಅಲ್ಲಿ ಮಾಡ್ತಾ ಇರು. ಆಗಾಗ ನೀನ್ ನನ್ನನ್ನು ನೆನಪಿಸ್ಕೊಳ್ತಾ ಇರು, ಸಾಕು ಅಷ್ಟೆ. ನಾನು ನಿನ್ನನ್ನು ನೆನಪಿಸ್ಕೊಳ್ತೀನಿ. ಆದ್ರೆ ನೀನು ಹೀಗೆಲ್ಲ ಬಂದು ಹೀಗೆಲ್ಲ ಮಾಡುವುದು ಬೇಕಾಗಿಲ್ಲ. ಹೋಗು, ಇಲ್ಲಿಂದ ಹೋಗು, ಇವಾಗ್ಲೇ ಹೋಗು, ಕೂಡಲೇ ಹೊರಟು ಹೋಗು ಅಂತ ಹೇಳ್ತಾಳೆ. ಆ ಬೆಳಕು ನಿಧಾನಕ್ಕೆ ಅವಳ ಹತ್ತಿರದಿಂದ ಮೇಲಕ್ಕೆ ಹೋಗುತ್ತಂತೆ. ಮೇಲಕ್ಕೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಹೋಗ್ಲೋ ಬೇಡವೋ ಅನ್ನೋ ಥರ ಅಲ್ಲೇ ಸುತ್ತಾಡ್ತಾ ಇದೆ. ಮತ್ತೆ ಬೆಟ್ ಮಾಡಿ ಹೇಳ್ತಾಳಂತೆ, ಹೋಗು, ಯಾಕೆ ನಿಂತ್ಕೊಂಡಿದ್ಯಾ, ಹೋಗು ಅಂತ. ಆಗ ಅಲ್ಲಿಂದ ಆ ಬೆಳಕು ಅಲ್ಲಿಂದ ಹೊರಟು ಹೋಗುತ್ತೆ. ಸೊ ಈ ಬೆಳಕಿನ ವಿಷಯವಾಗಿ ತಾತ ಹೇಳ್ತಾ ಇದ್ದಾರೆ, ಈ ಬೆಳಕು ಯಾವಾಗ್ಲೂ ಅವಶ್ಯಕತೆ ಇದ್ದಾಗ ಅವಳ ಹತ್ರ ಬಂದಿದೆ, ಅವಳನ್ನು ಕಾಪಾಡ್ತಾ ಇದೆ. ನೀನು ಮೊದಲ ಸಲ ಅವಳನ್ನ ಭೇಟಿಯಾದಾಗ ನೀನು ಒಂದು ಕಾಮುಕ ದೃಷ್ಟಿಯಿಂದ ಅವಳನ್ನ ನೋಡಿ ಅವಳನ್ನ ಕಾಮುಕ ಭಾವನೆಯಿಂದ ಮುಟ್ಟಲಿಕ್ಕೆ ಪ್ರಯತ್ನ ಮಾಡಿದಾಗ ಅವಳು ತಕ್ಷಣ ತಿರುಗಿ ನಿನ್ಗೆ ಹೀಗ್ ಮಾಡ್ಬೇಡ, don't do it ಅಂತ ಎಲ್ಲ ಹೇಳಿದಾಗ ನೀನ್ ತಕ್ಷಣ ಮೂರ್ಛೆ ಹೋಗಿ ಬಿದ್ಬಿಟ್ಟೆ. ಯಾವ್ದೋ ಒಂದು ಶಕ್ತಿ ನಿನ್ನನ್ನು ತಳ್ಳಿದಂಗೆ ನಿಂಗಾಯ್ತು, ಶಾಕ್ ಹೊಡೆದಂಗಾಯ್ತು, ನೀನ್ ಮೂರ್ಛೆ ಹೋಗ್ಬಿಟ್ಟೆ. ನೀನೇನ್ ಅನ್ಕೊಂಡೆ ಅವಾಗ, Anastasia ಅಷ್ಟು ಪವರ್ಫುಲ್ ಇದ್ದಾಳೆ ಅಂತ. ಆಕ್ಚುಲಿ ಆ ಸಮಯದಲ್ಲಿ Anastasia ನಿನ್ಗೇನು ಮಾಡಿಲ್ಲ, ಅವಳು ಬೇಡ ಅಂತ ಹೇಳಿ ತಿರುಗಿದಾಗ ಆ ಶಕ್ತಿ ಬಂದು ಆ ನಿನ್ನ ಮತ್ತು ಅವಳ ಮಧ್ಯದಲ್ಲಿ ಬಂದು ಅವಳನ್ನ ಪ್ರೊಟೆಕ್ಟ್ ಮಾಡ್ಲು, ಅವಳನ್ನು ಕಾಪಾಡಲು ನಿನ್ಗೆ ಅದರ ಆ ಶಕ್ತಿ ತಡಿಲಿಕ್ಕಾಗಲ್ಲ. ಅವಳನ್ನು ಕಾಪಾಡಲು ಆ ಶಕ್ತಿ ಅಲ್ಲಿಗೆ ಬಂತು. ಆಗ ನಿನ್ಗೆ ಅದು ಪುಷ್ ಮಾಡಿದಾಗ ಅನ್ಸಿತ್ತು ಅಷ್ಟೇ ವಿನಃ ಆ ಶಕ್ತಿ ಹಾಗಿದೆ, ಅವಳನ್ನು ರಕ್ಷಿಸುತ್ತೆ, ಅದು ಹಿಂಸಿಸಲ್ಲ ಯಾರಿಗೂ. ಸೊ ಅದು ನಿನ್ನನ್ನ ತಳ್ಳಿಲ್ಲ, ಬಟ್ ಆ ಎನರ್ಜಿ ಅಂತದ್ದು, ಅದರ ಮುಂದೆ ಯಾರು ನಿಲ್ಲಿಕ್ಕಾಗಲ್ಲ ಅಂತ ವ್ಲಾಡಿಮಿರ್ಗೆ ಆ ಶಕ್ತಿಯ ಪರಿಚಯವನ್ನು ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಆ ಶಕ್ತಿ ಯಾವಾಗ್ಲೂ ಅವಳ ಜೊತೆಯಲ್ಲೇ ಇದೆ. ಈಗ ವ್ಲಾಡಿಮಿರ್ ಕೇಳ್ತಾರೆ, ತಾತ ನೀವು ಹೇಳೋದ್ ಕೇಳ್ತಾ ಇದ್ರೆ Anastasia ಸಾಮಾನ್ಯ ಹೆಣ್ಣಿನಂತೆ ಕಾಣೋದೇ ಇಲ್ವಲ್ಲ ಅಂದ್ರೆ, ಹೌದಪ್ಪ, ಅವಳು ಸಾಮಾನ್ಯ ಅಲ್ಲ, ಇಷ್ಟು ಶಕ್ತಿ ಇದ್ದವಳು ಹಾಗಿದ್ರೆ ಒಂದು ನಿಮಿಷದಲ್ಲಿ ಅವಳು ಏನ್ ಬೇಕಾದ್ರೂ ಮಾಡ್ಬೋದಲ್ಲ, ಮತ್ ಯಾಕೆ ಆ ಥರ ಎಲ್ಲ ಮಾಡ್ತಾ ಇಲ್ಲ? ಏನೇನೋ ಬರೀ ಹೇಳ್ತಾಳೆ, ನಾನು ಅದನ್ನ ಕತೆ ರೂಪದಲ್ಲಿ ಬರಿಬೇಕು, ನಾನ್ ಪುಸ್ತಕ ಬರೆದ ಮೇಲೆ ಕೆಲವೊಬ್ರು ಓದ್ತಾರೆ, ಓದಿದವ್ರಿಗೆ ಕೆಲವೊಬ್ರಿಗೆ ಇಷ್ಟ ಆಗತ್ತೆ, ಕೆಲವರು ನಂಬಲ್ಲ, ಈ Anastasia ಅನ್ನೋದು ಕಾಲ್ಪನಿಕ ಅಂತ ಇದ್ದಾರೆ.
ಆಗ ತಾತ ಹೇಳ್ತಾರೆ, ನೋಡಪ್ಪ, ಅನಸ್ತಾಶನೇ ಹೇಳಿದಾಳಲ್ವಾ, ನಂಬಿದವರಿಗೆ ನಾನಿದ್ದೇನೆ, ನಂಬದವರಿಗೆ ನಾನಿಲ್ಲ. ಅವಳು ದೊಡ್ಡವಳಾಗ್ತಾ ಇದ್ದ ಹಾಗೆ ಅವಳು ಈ ಜವಾಬ್ದಾರಿಯನ್ನು ತಗೊಂಡ್ಲು. ಹಾಗಲ್ಲಿ ಕಾಡಲ್ಲಿದ್ದು ಏನ್ ಮಾಡ್ಬೇಕು ಅಂತ ಯೋಚನೆ ಬಂದಾಗ ಆಗ ತಾತ, ಈಗ ತಾತ ಮಾತಾಡ್ತಾ ಇದ್ದಾರೆ, ನಮ್ಮಪ್ಪ ಹೇಳಿದ್ರು ಅಂತ. ಅಂದ್ರೆ Anastasia ಮುತ್ತಾತ ಅವಳಿಗೆ ಹೇಳ್ತಾರಂತೆ, ನೀನು ಇಲ್ಲಿ ಅಡವಿಯಲ್ಲಿದ್ದಾಗ, ಈ ಕಾಡಲ್ಲಿದ್ದಾಗ ಏನ್ ಮಾಡ್ಬೇಕು ಅಂತಂದ್ರೆ, ಅವಳು ನಾನು ಅದನ್ನ ನೋಡಿದೆ ಇದನ್ನ ನೋಡಿದೆ ಅಂತ ಹೇಳ್ತಿದ್ಲಂತೆ. ಅಂದ್ರೆ ಅಲ್ಲಿಯೇ ಕೂತು ಅವಳು ದೂರದಲ್ಲಿ ಏನೋ ನಡೆದದನ್ನ ನೋಡಿದ್ದ ವಿಷಯವನ್ನು ಇಲ್ಲಿ ಹೇಳುವುದು ನಡೀತಂತೆ. ಆಗ ಮುತ್ತಾತ ಹೇಳ್ತಾರೆ, ನೋಡಮ್ಮ, ನೀನು ಇಲ್ಲಿಂದ ಅವ್ರಿಗೆ ಸಹಾಯ ಮಾಡ್ಬೋದು, ನಿನ್ಗದ್ ಕಾಣ್ತಿದ್ದಾರೆ ಅಂತಂದ್ರೆ ನೀನ್ ಇಲ್ಲಿಂದ ಅವ್ರಿಗೆ ಏನಾದ್ರೂ ಸಂದೇಶ ಕೊಡೋದು ಮಾಡ್ಬೋದು. ಸೊ ಅವ್ರಿಗೆ ಜ್ಞಾನವನ್ನು ನೀನು ಹಂಚಬಹುದು, ನಿನ್ನ ಎನರ್ಜಿ, ನಿನ್ನ ರೇ ಆಫ್ ಲೈಟ್ ಇಂದ ನೀನು ಆ ಕೆಲಸ ಮಾಡ್ತಾ ಇರುವಂತ ಆವಾಗ ಹೇಳಿದ ಮಾತು ಇವತ್ತಿನವರೆಗೂ Anastasia ಹಾಗೆ ಮಾಡ್ತಾ ಇದ್ದಾಳೆ. ಆದರೆ ನಿನ್ನ ಭೇಟಿಯಾದ ಮೇಲೆ ಅವಳು ಎಷ್ಟೋ ವಿಚಾರವಾಗಿ ಈಗ ಮತ್ತೆ ಇನ್ನೂ ಬೆಳೆದು ಬಿಟ್ಟಿದ್ದಾಳೆ. ಅವಳ ವಿಚಾರಗಳು ನಮಗೂ ಅರ್ಥ ಆಗಲ್ಲ, ಅಂತಹ ವಿಚಾರಗಳು ಅವಳಿಗೆ ಬರುತ್ತೆ. ಸೊ ಇವಾಗ ಅವಳು ಹೊಸ ಒಂದು ಹೊಣೆಯನ್ನು ತಗೊಂಡಿದ್ದಾಳೆ. ಅದೇನು ಅಂತಂದ್ರೆ, ಮನುಷ್ಯನಲ್ಲಿ ಇರುವ ಶಕ್ತಿಗಳು ಕಡಿಮೆ ಆಗ್ಲು ಕಾರಣವೇನೋ? ಡಾರ್ಕ್ ಎನರ್ಜಿ ಅಂತ ಹೇಳಿದೀವಲ್ವಾ, ಅದು ನುಂಗುತ್ತಾ ಇದೆ, ಇಡೀ ಸೃಷ್ಟಿಯನ್ನು ನುಂಗಿ ಹಾಕ್ತಾ ಇದೆ. ಬೆಳಕಿನ ಅಸ್ತಿತ್ವವನ್ನು ಇಲ್ಲದಂತೆ ಮಾಡುವ ಮೊದಲೇ ಎಲ್ಲರನ್ನು ಎಚ್ಚೆತ್ತುಗೊಳಿಸಿ ಆ ಬೆಳಕಿನ ಮತ್ತೆ ಈ ಕತ್ತಲೆಯ ಮಧ್ಯದಲ್ಲಿ ಸಿಕ್ಕಾಕೊಂಡಿರುವ ಈ ಮನುಷ್ಯನನ್ನು ಕಾಪಾಡಬೇಕು ಅನ್ನೋ ಹೊಣೆ ತಗೊಂಡಿದ್ದಾಳೆ. ಆ ಬೆಳಕಿನ ಅರಿವು ಮತ್ತು ಕತ್ತಲೆಯ ಅರಿವು ಮಾಡಿಕೊಡ್ಬೇಕನ್ನುವ ಹೊಣೆಯನ್ನು ತಗೊಂಡಿದ್ದಾಳೆ. ಅದರ ಸಲುವಾಗಿ ಅವಳು ಪ್ರಯತ್ನವನ್ನು ಮಾಡ್ತಾ ಇದ್ದಾಳೆ. ಸೊ ಹೀಗಾಗಿ ಅವಳು ಪುಸ್ತಕ ರೂಪದಿಂದ ಈ ವಿಸ್ಡಮ್, ಈ ಜ್ಞಾನವನ್ನು ಎಲ್ಲರಿಗೂ ಹಂಚ್ತಾ ಇದ್ದು, ತಾನು ಸಹ ಸ್ವಪ್ರಯತ್ನದಿಂದ ಕೂಡ ಕೆಲವು ಕೆಲಸಗಳನ್ನು ಮಾಡ್ತಾ ಇದ್ದಾಳೆ. ಸೊ ಹೌದು, ಅವಳು ದೇವತೆನೆ, ಆದ್ರೆ ಸಾಮಾನ್ಯ ಮನುಷ್ಯನಂತೆ ಇರಲು ಅವಳು ಇಚ್ಛೆ ಪಡ್ತಾಳೆ. ಹೀಗಾಗಿ ನಾವು ಅದಕ್ಕೆ ಯಾವುದೇ ರೀತಿಯ ಅಡ್ಡಿಯನ್ನು ಹೇಳಲ್ಲ.